ಜಪಾಕುಸುಮ ಸಂಕಾಶಂ ಕಾಶ್ಯಪೇ ಹೋಮೋದಿತಂ ತಮೋಗ್ನಂ ಸರ್ವ ಪಾಪಗ್ನಂ ಪ್ರಣೋಸ್ತಿ ವಿಭಾಕರಂ. ಸೂರ್ಯದೇವನಲ್ಲಿ ಅನುಗ್ರಹ ಬೇಡುತ್ತಾ ಈ ಒಂದು ಬೆಳಗಿನ ಕಾರ್ಯಕ್ರಮವನ್ನು ಶುಭೋದಯದ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಪ್ರತಿಯೊಬ್ಬ ಜೀವರಾಶಿಯಗೂ, ಅದು ಸಕಲ ಚರಾಚರ ಜೀವರಾಶಿಗೂ ಸೂರ್ಯನೇ ಮೂಲ ಪುರುಷ, ಸೂರ್ಯನೇ ಮೂಲ. ಆ ಜೀವಿಗಳಿಗೆ ಸೂರ್ಯನ ಬೆಳಕೆ ಮೂಲ. ಹಾಗಾಗಿ ನಮ್ಮ ಹಿರಿಯಕರು ಎಲ್ಲರೂ ಕೂಡ ಸೂರ್ಯಚಂದ್ರರನ್ನ ಇವತ್ತಿಗೂ ಕೂಡ, ಅವತ್ತಿಂದ ಇವತ್ತಿಗೂ ಆರಾಧಿಸ್ಕೊಂಡು ಬರ್ತಾ ಇದ್ದೇವೆ, ಮುಂದೆ ಕೂಡ ಆರಾಧಿಸ್ತೀವಿ ಅಂತ ಹೇಳ್ತಾ, ಸೂರ್ಯನಲ್ಲಿ ಜ್ಞಾನ ಪ್ರಸಾರವನ್ನ ಅಭಿವೃದ್ಧಿಗೊಳಿಸುವಂತ ಬೇಡ್ತಾ ಈ ಒಂದು ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೇನೆ. ಬದುಕು, ಸೂರ್ಯ ನಿಲ್ಲದ ಬದುಕಿಲ್ಲ, ಬೆಳಕಿಲ್ಲದ ಬದುಕಿಲ್ಲ. ಬದುಕು, ಮಾನವನ ಬದುಕು ಒಮ್ಮೆ ಅನಿವಾರ್ಯ, ಮತ್ತೊಮ್ಮೆ ಅಸಹಜ, ಮಗದೊಮ್ಮೆ ನೋವು ನಲಿವುಗಳೆಂಬ ಅಸಹಜ ಸರಕು ಅಲ್ವಾ? ನೋವು ನಲಿವುಗಳೆಂಬ ಅಸಹಜ ಸರಕು ಬದುಕು ಅಲ್ವಾ? ನಾವ್ ಯಾಕೆ ಹುಟ್ಟಿದೀವಿ ನಮಗ್ ಗೊತ್ತಿಲ್ಲ, ಯಾಕಾಗಿ ನಾವು ಭೂಲೋಕಕ್ಕೆ ಬಂದ್ವಿ ಕಾರಣನೇ ನಮಗ್ ಗೊತ್ತಿಲ್ಲ. ಅಂತೂ ಭೂಲೋಕಕ್ಕೆ ಬಂದ್ವಿ. ಪ್ರತಿಯೊಬ್ಬ ಭೂಮಿಗೆ ಬಂದ ಮೇಲೆ ಪ್ರತಿಯೊಬ್ಬನಿಗೂ ಒಂದೊಂದು ಕರ್ತವ್ಯ ಇರುತ್ತೆ. ಕೆಲವರು ತಮ್ಮ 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 ಕರ್ತವ್ಯದಿಂದ ಮೇಲೆದ್ದಿದ್ರೆ, ಇನ್ನು ಕೆಲವರು ಒದ್ದಾಡ್ತಿರ್ತಾರೆ, ಸಂಕಟ ಪಡ್ತಾ ಇರ್ತಾರೆ ಜೀವನದಲ್ಲಿ. ಅಂತೂ ಬದುಕು ಎಲ್ಲರಿಗೂ, ಬದುಕು ಎಂಬುದು ಅನಿವಾರ್ಯ ಅಲ್ವಾ? ನಾವು ಕರ್ತವ್ಯದಿಂದ ಪಲಾಯನ ಮಾಡಿಕೂಡ್ದು. ಅಯ್ಯೋ, ನಾನಿಷ್ಟು ಸಾಲ ಮಾಡಿಬಿಟ್ಟಿದ್ದೇನೆ, ಇಷ್ಟು ಕೋಟಿನೋ ಇಷ್ಟು ಲಕ್ಷನೋ ಸಾಲ ಮಾಡಿಬಿಟ್ಟಿದ್ದೇನೆ, ನಾಳೆ ದಿನ ಸಾಲಗಾರರು ನನ್ನ ಮನೆ ಮನೆ ಮುಂದೆ ಮನೆ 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 ಬಾಗಿಲು ತಟ್ಟಿ ಸಾಲಗಾರರು ಎಲ್ಲಿ ಮನೆಯ ನೆಮ್ಮದಿನ ಹಾಳು ಮಾಡ್ತಾರೆ ಅನ್ನೋ ಭಯಕ್ಕೆ ಎಷ್ಟೋ ಜನ ಉದ್ಯಮಿಗಳು, ಎಷ್ಟೋ ಜನ ಕಲಾವಿದರುಗಳು ತಮ್ಮ ಜೀವನವನ್ನ ಅಂತ್ಯ ಮಾಡಿದ್ದನ್ನ ನಾವು ಉದಾಹರಣೆಯನ್ನ ಸ್ಮರಿಸಬಹುದು ಅಲ್ವಾ? ಜೀವನ ಪಲಾಯನ ಮಾಡ್ಲಿಕ್ಕಿಲ್ಲ. ಜೀವನ ಅನ್ನೋದು ಸುಸ್ಥಿರವಾಗಿ ಬಾಳಿ ಬದುಕುವುದರಲ್ಲಿದೆ. ಅದಕ್ಕೆ ಶಿವರಾಮ್ ಕಾರಂತರು ಹೇಳಿದ್ದು ಬಾಳ್ವೆಯೇ ಬೆಳಕು ಅಂತ. ಎಷ್ಟು ಸುಂದರವಾಗಿ ಹೇಳಿದ್ದಾರೆ, ಬಾಳ್ವೆಯೇ ಬೆಳಕು. ಬೆಳಕು ಅಂದ್ರೆ ಏನು? ಬಾಳ್ವೆ. ನಾವು ಬದುಕೇ ಒಂದು ಬೆಳಕಾಗಬೇಕು, ಇನ್ನೊಬ್ಬರಿಗೆ ದಾರಿದೀಪ ಆಗ್ಬೇಕು. ಶಿವರಾಮ್ ಕಾರಂತರು ಇನ್ನೊಬ್ಬರಿಗೆ ಅವರು ಉಪದೇಶ ಮಾಡಿ ಹೇಳಿದವರಲ್ಲ, ಅವರೇ ನಡೆದು ತೋರಿಸಿದಂಥದ್ದು. ಯುವ ಜನತೆಗೆ ಅವರು ಯಾವುದೇ ಕುರಿತಾದಂಥ ಭಾಷಣಗಳು ಮಾಡಲಿಲ್ಲ, ಯಾವುದೇ ರೀತಿಯಾದಂತಹ ಕಟ್ಟುಪಾಡು ನೀನು ಹೀಗೆ ಇರಬೇಕು, ನೀನು ಹೀಗೆ ನಡಿಬೇಕು ಅಂತ ಅವರು ಬೆರಳು ಮಾಡಿ ತೋರಿಸಿದ್ದಲ್ಲ. ಅದನ್ನ ಅವರೇ ಅನುಷ್ಠಾನಗೊಳಿಸಿ, ಅವರೇ ಅದನ್ನ ತಾವೇ ಸ್ವೀಕರಿಸಿ, ತಾವೇ ನಡೆದಾಡುವ ಒಂದು ವಾಕಿಂಗ್ ಎನ್ಸೈಕ್ಲೋಪೀಡಿಯಾ ಆದ್ರು, ಅಂದ್ರೆ ವಿಶ್ವಕೋಶ ಆದ್ರು.
ಹಾಗೆ ಬಾಳ್ವೆಯೇ ಬೆಳಕು ಅಥವಾ ಬದುಕು ಎಂಬುದು ಅನಿವಾರ್ಯ ಅಲ್ವಾ? ನಾವು ಹುಟ್ಟಿದೀವಿ, ಜೀವನ ಮಾಡಿದ್ವಿ, ಸತ್ವಿ. ಹುಟ್ಟಿದೀವಿ, ಹುಟ್ಟು, ಜೀವನ, ಅಂತ್ಯ. ಅಂತ್ಯ ಯಾವತ್ತಾಗುತ್ತೆ ನಮಗ್ ಗೊತ್ತಿಲ್ಲ, ಅದು ನಮ್ಮ ಕಣ್ಣು ಮುಂದೆ ಇಲ್ಲ. ನಾಳೆನೇ ಸಾಯ್ಬೋದು ಅಥವಾ ಇನ್ನೊಂದು ವರ್ಷ ಬಿಟ್ಟು ಸಾಯ್ಬೋದು. ಸಾವು ಎಂಬುದು ನಮಗೆ ಗೊತ್ತಿಲ್ಲ, ಅದೊಂದು ದೈವಿ ಒಂದು ಒಗಟಿನ ರೀತಿ ಇದೆ. ಆದ್ರೆ ಬದುಕು ಅಷ್ಟೇ, ನಾವು ಬದುಕು ನಮ್ಮ ಕೈಯಲ್ಲಿದೆ. ಹುಟ್ಟು ಸಾವು ನಮ್ಮ ಕೈಯಲ್ಲಿಲ್ಲ, ಬದುಕು ಮಾತ್ರ ನಮ್ಮ ಕೈಯಲ್ಲಿದೆ. ಇವತ್ತಿನ ವರ್ತಮಾನ ಬದುಕು, ಇವತ್ತಿನ ಒಂದು ರೀತಿಯ ನೆನ್ನೆದು ನನ್ನ ಕೈಯಲ್ಲಿಲ್ಲ, ನಾಳೆನೂ ನನ್ನ ಕೈಯಲ್ಲಿಲ್ಲ, ಆದ್ರೆ ಇವತ್ತು ಮಾತ್ರ ನನ್ನ ಕೈಯಲ್ಲಿದೆ ಅಂತ ನಾವು ನಂಬಬಹುದು, ಸುಲಭವಾಗಿ ನಂಬಬಹುದು. ಪ್ರತಿಯೊಂದು ಕೆಲಸದಲ್ಲೂ ಕೂಡ ಕಾವ್ಯಮಯವಾಗಿ ಚಿಂತಿಸುವುದನ್ನ ಕಲಿಬೇಕು. ಒಂದು ರೀತಿಯ ಸಾಹಿತ್ಯ ಬದುಕಿಗೆ ತುಂಬಾ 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 ಸಹಾಯ ಮಾಡುತ್ತೆ ಅನ್ನೋದು ನನಗೆ ನಾನು ಕಂಡುಕೊಂಡಂತಹ ಒಂದು ಸತ್ಯ. ಯಾವುದೋ ಒಂದು ಈಗ ನೋಡಿ, ಇವತ್ತಿನ ಲೌಕಿಕ ಪ್ರಪಂಚ, ಲೌಕಿಕ ಜೀವನದಲ್ಲಿ ಪ್ರತಿಯೊಂದು ಕೆಲಸವೂ ಕೂಡ ಒತ್ತಡದಿಂದ ಕೂಡಿರುತ್ತೆ. ಯಾವುದೋ ಒಂದು ಕಚೇರಿಗೆ ಹೋಗ್ತೀವಿ, ಕಚೇರಿನಲ್ಲಿ ಒಂದು ಸಣ್ಣ ಗುಮಾಸ್ತನಿಂದ ಹಿಡಿದು ಕೂಡ ದೊಡ್ಡ ದೊಡ್ಡ ಅಧಿಕಾರಿಗಳ ವರ್ಗದವರೆಗೂ ಕೂಡ ಈ ಒಂದು ಟೆನ್ಷನ್ ಅಥವಾ ಸ್ಟ್ರೆಸ್ ಅನ್ನೋದು ಇವತ್ತಿನ ಒಂದು ಕ್ರೀಡೆ ರೀತಿ ಆಗೋಗಿದೆ, ಅಂತಂದ್ರೆ ಅನಿವಾರ್ಯ ಆಗೋಗಿದೆ. ಈ ಸ್ಟ್ರೆಸ್ ಅಂತ ಇಂದ ಹೊರಗೆ ಬರೋದು ಹೇಗೆ, ಈ ಒಂದು ಒತ್ತಡದಿಂದ ಹೊರಗೆ ಬರೋದು ಹೇಗೆ, ಇದಕ್ಕೆಲ್ಲ ಸುಲಭ ಉಪಾಯ ಅಂತ ಅಂದ್ರೆ ಏನು ಅಂತಂದ್ರೆ, ಹೆಚ್ಚು ಹೆಚ್ಚು ಸಾಹಿತ್ಯ ಓದಬೇಕು, ಹೆಚ್ಚು ಹೆಚ್ಚು ಒಂದು ರೀತಿಯ ಮನೋರಂಜನೆ ಅನ್ನೋದಕ್ಕಿಂತ ಸಾಹಿತ್ಯದಲ್ಲಿ ನಮಗೆ ಎಲ್ಲ ಒಂದು ಉಪಾಯ ಸಿಗುತ್ತೆ. ಒಂದು ರೀತಿಯ ಹವ್ಯಾಸ, ಸಾಹಿತ್ಯನ ಹವ್ಯಾಸವಾಗಿ ತಗೊಂಡಾಗ ಎಂಥದೇ ಆದಂತಹ ಒಂದು ಮಾನಸಿಕ ಖಿನ್ನತೆಯಿಂದ ಕೂಡ ಹೊರಗೆ ಬರುವಂತಹ ತಾಕತ್ತು ಆ ಸಾಹಿತ್ಯಕ್ಕಿದೆ. ಅದಿರಲಿ, ಒಟ್ಟಿನಲ್ಲಿ ಬದುಕು ಅನ್ನೋದಕ್ಕೆ ಒಂದು ಮಾನದಂಡ ಇಲ್ಲ, ನಿರ್ದಿಷ್ಟವಾದಂತ ಮಾನದಂಡ ಇಲ್ಲ. ಒಬ್ಬ ಇವತ್ತು ಸಾಹುಕಾರ ಆಗಿದ್ದಾನೆ, ಇನ್ನೊಬ್ಬ ಸಾಹುಕಾರನಾಗಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಅವನು ಈ ಕೆಟ್ಟ ಕೆಲಸಗಳೆಲ್ಲ ಮಾಡಿ ಸಾಹುಕಾರನಾಗಿದ್ದಾನೆ. ನಾನು ಇಷ್ಟೊಂದು ಒಳ್ಳೆ ಕೆಲಸಗಳು ಮಾಡಿದ್ದೀನಿ, ಒಳ್ಳೆ ಹೆಸರು ತಗೊಂಡಿದ್ದೀನಿ, ನನ್ನ ಕೈಲಿ ಯಾಕೆ ಹಣ ಹೆಚ್ಚು ಬರ್ತಾ ಇಲ್ಲ? ಅದು ಒಂದು, ಅದನ್ನ ನಾವು ಚಿಂತಿಸಬೇಕಾಗಿಲ್ಲ. ಕರ್ಮ ಅನ್ನೋದಿದೆ, ಪ್ರಾರಬ್ಧ ಕರ್ಮ ಅಂತಾನೂ ಕೂಡ ಇದೆ. ಪ್ರಾರಬ್ಧ ಕರ್ಮ ಅಂದ್ರೆ ಈಗಾಗಲೇ ಪ್ರಾರಂಭ ಆಗಿರುವುದಕ್ಕೆ ಪ್ರಾರಂಭ ಕರ್ಮ ಅಂತ ಹೇಳ್ತೀವಿ. ಇದರ ಬಗ್ಗೆ ಎಲ್ಲ ನಾನು ಮುಂದಿನ ಸಂಚಿಕೆಯಲ್ಲಿ ಮಾತನಾಡ್ತೇನೆ. ಒಟ್ಟಿನಲ್ಲಿ ಬದುಕು ಎಂಬುದು ಸೂರ್ಯದೇವನ ಒಂದು ಅನುಗ್ರಹ, ಪ್ರತ್ಯಕ್ಷವಾದಂತ ದೈವ ಅಂತಂದ್ರೆ ಸೂರ್ಯ ಚಂದ್ರರೇ. ಹಾಗಾಗಿ ಪ್ರತಿದಿನ ನಾವು ಮನೆಯಲ್ಲಿ ಪೂಜೆ ಮಾಡ್ಬೇಕಾದ್ರೆ ಬಳಸುವಂತಹ ಒಂದು ಗಾಯತ್ರಿ ಮಂತ್ರ ಇರ್ಬೋದು, ಸವಿತೃ ಮಂತ್ರ ಅಂತ ಕೂಡ ಅದಕ್ಕೆ ಇನ್ನೊಂದು ಹೆಸರು. ಎಲ್ಲ ಯಾವುದೇ ಒಂದು ಒಂದು ರೀತಿಯ ಮಂತ್ರಗಳು ತಗೊಂಡ್ರು ಕೂಡ ಸೂರ್ಯದೇವನ ಒಂದು ಹೆಸರು ಬರೋದನ್ನ ನಾವು ಅದರಲ್ಲಿ ಗಮನಿಸಬಹುದು. ಒಟ್ಟಿನಲ್ಲಿ ಯಾವುದೇ ಒಂದು ದೈವಕ್ಕೆ ನಾವು ಆರಾಧನೆ ಮಾಡ್ತಿದ್ದೇವೆ ಅಂತಂದ್ರೆ ಅಲ್ಲಿ ಸೂರ್ಯನಲ್ಲೂ ಕೂಡ ನಾವು ಸ್ತೋತ್ರಗಳನ್ನ ನಾವು ಗಮನಿಸಬಹುದು. ಸೂರ್ಯನಿಗೂ ಪೂಜೆ ಸಲ್ಲುತ್ತಾ ಇದೆ ಅಂತ ಅದರ ಅರ್ಥ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ.